ನಿಮ್ಮ ಮಾತುಗಳೆಲ್ಲ ಕೇಳ್ತಾ ಇದ್ರೆ ನಂಗೆ ಅನಿಸುತ್ತೆ 100% ಕರಿಕಾಡ ಸಿನಿಮಾ ಏನೋ ಮಾಡಬಹುದು, ಇಂಡಸ್ಟ್ರಿಯಲ್ಲಿ ಏನೋ ಮ್ಯಾಜಿಕ್ ಮಾಡಬಹುದು ಅಂತ ಅನಿಸುತ್ತೆ. ಸುಮ್ಮನೆ ಎಲ್ಲ ಎಫರ್ಟ್ ಹಾಕಿ ಹೋಮ್ವರ್ಕ್ ಮಾಡಿ ಮಾಡಿದಂಥ ಸಿನಿಮಾ ಅಂತ ಅನಿಸುತ್ತೆ ನಂಗೆ ಟೀಸರ್ ಎಲ್ಲ ನೋಡಿದಾಗ. ಈ ಕತೆ ಹೇಗೆ ಮತ್ತು ಯಾಕೆ ಸೃಷ್ಟಿಯಾಯಿತು, ಇದ್ರ ಬಗ್ಗೆ ಹೇಳೋದಾದರೆ ಸರ್.
ಸೊ ಏನಾಗುತ್ತೆ ಅಂದರೆ, ಕತೆ ರಿಯಲಿಸ್ಟಿಕ್ ಸ್ಟೋರೀಸ್, ಇನ್ನು ಇನ್ಸಿಡೆಂಟ್ ತೊಗೊಂಡಿದ್ದೆ. ಈಗ ನಾನು ಹೇಳ್ದಂಗೆ ಗಿಲ್ಲಿ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ, ಡೈಲಾಗ್ಸು ಎಲ್ಲ ಅವರೆಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆ ಕತೆ ಆಲ್ರೆಡಿ ನನಗೆ ಮೂವಿ ಮಾಡಬೇಕಂತ ಅವ್ರು ಡಿಸೈಡ್ ಮಾಡಿದರು. ಸೊ ಒಂದು ಕಂಟೆಂಟ್ ಮಾಡಿಕೊಂಡು love story, pure love story. ಅದು ಕೇಳಿದಾಗ ಏನಾಯಿತು ಅಂದರೆ, ನನಗೆ ಎಲ್ಲೋ ಒಂದು ಕಡೆ ನನಗೆ ಲವ್ ಸ್ಟೋರಿ ಸೂಟ್ ಆಗುತ್ತಾ ಅಂತ ನನಗೆ ಕ್ವೆಶನ್ ಬಂದಿತ್ತು. ವೆಂಕಿ ಡೆಫಿನೆಟ್ಲಿ ನನಗೆ ಲವ್ ಸ್ಟೋರಿ ಸೂಟ್ ಆಗೋ ಡೌಟು. ನನ್ನ ಹತ್ರ ಒಂದು, ಯಾಕೆಂದರೆ ಅವರು ಚೆನ್ನಾಗಿ ಒಂದು ಸಾಂಗ್ಗಳು ಮಾಡಿದರು ಆಲ್ರೆಡಿ. ಆ ಸ್ಟೋರಿಗೆ ಸಾಂಗ್ಗಳು ಕಂಪೋಸ್ ಆಗಿತ್ತು. He's expert in that. Song ಕೇಳ್ಬಿಟ್ಟು ನನಗೆ ಇಂಪ್ರೆಸ್, ತುಂಬ ಇಂಪ್ರೆಸ್ ಆಗಿಬಿಟ್ಟಿದೆ. ಅವ್ರು ಸಾಂಗ್ ಚೆನ್ನಾಗಿ ಮಾಡಿದ್ದಾರೆ. I think definitely has to work for my project, but story line ನಂದೊಂದು ಕಂಟೆಂಟ್ ರೆಡಿ ಇದೆ, ಒಂದು ಲೈನು, ಅದನ್ನು ಡೆವಲಪ್ ಮಾಡಿ ಅಂತ ಹೇಳಿದಾಯಿತು. ಆಮೇಲೆ ಅವರು ಅದನ್ನು ಡೆವಲಪ್ ಮಾಡ್ತಾ ಹೋದರು. ಇನ್ ಡೆಪ್ತ್ ಡಿಸ್ಕಷನ್ ಎಲ್ಲ ಮಾಡಿ ಮಾಡ್ತಾ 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 it has got ಒಂದು ಬ್ಯೂಟಿಫುಲ್ ಶೇಪ್. ಅದು ಶೇಪ್ ಎಲ್ಲ ಆದಮೇಲೆ ನಮಗೆ ಯಾರು ಚೆನ್ನಾಗಿ ಮಾಡಬೇಕು, ಈಗೇನು ಒಂದು ಶೂಟಿಂಗ್ ಎಲ್ಲ ಆಯಿತು ಅಂದಾದಮೇಲೆ ಮ್ಯೂಸಿಕ್ ಯಾರು ಮಾಡಬೇಕು ಅಂತ ಬಂದಾಗ ಇವರು ಸರ್ಚಿಂಗ್ ಹೆಂಗಾಗಿರಬೇಕು, ನಮಗೆ ಟೈಮಿಗೆ ಕರೆಕ್ಟಾಗಿ ಮಾಡಬೇಕು, ನಾವು ಲೇಟ್ ನೈಟ್ ಬರೋದು, ಆಫೀಸೆಲ್ಲ ಮುಗಿಸ್ಕೊಂಡು ಎಲ್ಲ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಆಗಬೇಕು. ಅದ್ರಲ್ಲಿ ನೋಡಿದಾಗ ನಮಗೆ ಶಶಾಂಕ್ ಶೇಷಗಿರಿ ಅಂತ ಸಿಗ್ತಾರೆ ನಿಮಗೆ. Is very ಚೆನ್ನಾಗಿ ಸಿಂಗರ್ ಕೂಡ ಮತ್ತು ಕಂಪೋಸ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕೆಲ್ಲ ಅವ್ರು ಮಾಡ್ತಾರೆ. ಆಮೇಲೆ 3 ಸಾಂಗ್ ಮಾಡ್ತಾರೆ, ಬ್ಯೂಟಿಫುಲಿ ಮಾಡ್ತಾರೆ. ಆಮೇಲೆ ಅತಿಶಯ್ ಜೈನ್ ಅಂತ ಅವ್ರು 4 ಸಾಂಗ್ ಮಾಡ್ತಾರೆ. ಆಲ್ ರೊಮ್ಯಾಂಟಿಕ್ ಸಾಂಗ್ಸು ಮತ್ತು ಎಮೋಷ್ನಲ್ ಸಾಂಗ್ಸ್ ಎಲ್ಲ ಅತಿಶಯ್ ಜೈನ್ ಮಾಡ್ತಾರೆ. ಸೊ ಎಲ್ಲ ಟೀಮ್ ಚೆನ್ನಾಗಿ ಬಂದಾಗ ಔಟ್ಪುಟ್ ತೆಗಿಲಿಕ್ಕೆ ನಮಗೆ ಒಳ್ಳೆ ಸ್ಟುಡಿಯೋ ಬೇಕು. ಅದು ನಾವು we went with Balaji studio, ನಮ್ಮ ಕರೀಬ್ ಸುಬ್ಬು ಅವರು ಇದ್ದಾರಲ್ಲ, ಸೊ ಅವರು ಸ್ಟುಡಿಯೋದಲ್ಲಿ ಮಾಡಿದ್ವಿ. ಹಂಗಾಗಿ this teaser has come out very well. Teaser ಅಂತಲ್ಲ, ಎಂಟೈರ್ ಮೂವಿನೂ ಕೂಡ ಎಲ್ಲೂ ಯಾರಿಗೂ ಲ್ಯಾಗ್ ಆಗದೆ ಇರೋ ಹಾಗೆ ಎವ್ರಿ ಮೂಮೆಂಟ್ ಎಂಟರ್ಟೈನ್ಮೆಂಟ್ ಕೊಡೋ ಅಂತ ಒಂದು ಸಿನಿಮಾ ಇದು.